ಮಂಗಳೂರಿನಲ್ಲಿ ದೇಶದ ಮೊದಲ ಬೀಚ್ ಫೇಸಿಂಗ್ ಐಷಾರಾಮಿ ಮನೆಗಳ ಯೋಜನೆಯನ್ನು ರೋಹನ್ ಕಾರ್ಪೊರೇಷನ್ ಸಂಸ್ಥೆ ಕೈಗೆತ್ತಿಕೊಂಡಿದೆ. ನೂತನ ಯೋಜನೆಯ ಬ್ರೋಷರ್ ಬಿಡುಗಡೆ ಸಮಾರಂಭ ಮಂಗಳೂರಿನ ಓಷಿಯನ್ ಪರ್ಲ್ ಸಭಾಂಗಣದಲ್ಲಿ ನೆರವೇರಿತು. ಬ್ರೋಷರನ್ನು ಎಸ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸಹಕಾರ ರತ್ನ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಬಿಡುಗಡೆಗೊಳಿಸಿದರು.
Mr. M.N. Rajendra Kumar, who has always been a great supporter, a great entrepreneur, a visionary leader, who has been a great entrepreneur and a banker from last 30 years, being one of the best chairman and the best president across India. Congratulations once again, ladies and gentlemen. Let's put hands together. This is in Mangalore with 433 number of apartments with 2 BHK, 3 BHK.
ಮುಂಬೈಯಂತಹ ನಗರಗಳಲ್ಲಿ ಬೀಚ್ ಬದಿಗಳಲ್ಲಿ ಐಷಾರಾಮಿ ಫ್ಲಾಟ್ಗಳನ್ನು ನೋಡಲು ಸಾಧ್ಯ. ಆದರೆ ಮಂಗಳೂರಿನಲ್ಲಿ ಇದೇ ಮೊದಲ ಬಾರಿಗೆ ರೋಹನ್ ಕಾರ್ಪೊರೇಷನ್ ರೋಹನ್ ಮರೀನಾ ಒನ್ ಎಂಬ ಭಾರತದ ಮೊಟ್ಟಮೊದಲ ಸಂಪೂರ್ಣ ಬೀಚ್ ಫೇಸಿಂಗ್ ಐಷಾರಾಮಿ ಮನೆಗಳ ಯೋಜನೆಯನ್ನು ಪರಿಚಯಿಸುತ್ತಿದೆ. ಮಂಗಳೂರಿನ ಸುರತ್ಕಲ್ ಎನ್ಐಟಿಕೆ ಬೀಚ್ ರಸ್ತೆಯಲ್ಲಿ ಒಟ್ಟು 8.2 ಎಕರೆ ಪ್ರದೇಶದಲ್ಲಿ ರೋಹನ್ ಮರೀನಾ ಒನ್ ತಲೆ ಎತ್ತಲಿದೆ. 400 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುವ ರೋಹನ್ ಮರೀನಾ ಒನ್ ಪ್ರಾಜೆಕ್ಟ್ 4 ವರ್ಷಗಳಲ್ಲಿ ಪೂರ್ಣಗೊಳ್ಳಲಿದೆ. ಸ್ಕ್ವೇರ್ ಫೀಟ್ಗೆ 14,000 ರೂಪಾಯಿ ಇರಲಿದ್ದು, ಈಗ ರಿಯಾಯಿತಿ ದರದಲ್ಲಿ ಸ್ಕ್ವೇರ್ ಫೀಟ್ಗೆ 12,000 ರೂಪಾಯಿಗೆ ನೀಡಲಾಗುತ್ತದೆ. ಇದರ ಬಗ್ಗೆ ರೋಹನ್ ಕಾರ್ಪೊರೇಷನ್ ಎಂಡಿಯಾಗಿರುವ ರೋಹನ್ ಮೊಂತೆರೋ ಸಂಪೂರ್ಣ ಮಾಹಿತಿ ನೀಡಿದರು.
ನಾವು ಇವತ್ತು ರೋಹನ್ ಮರೀನಾ ಒನ್ ಇದು ಪ್ರಾಜೆಕ್ಟ್ ಅನ್ನು ನಾವು ಇವತ್ತು ಬ್ರೋಷರ್ ಲಾಂಚ್ ಹಾಗೆಯೇ ಪ್ರಾಜೆಕ್ಟ್ ಅನ್ನು ಲಾಂಚ್ ಮಾಡಲಿಕ್ಕೆ ನಮ್ಮ ಗುರುಗಳಾದಂಥ ಈಗ ತಾನೇ ರಾಜೇಂದ್ರ ಕುಮಾರ್ ಅವರು, ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಅವರು ಬಿಡುಗಡೆ ಮಾಡಿದರು. ಹಾಗೆಯೇ ನಾವು ಈ ಪ್ರಾಜೆಕ್ಟು 8 ಎಕರೆ 20 ಸೆನ್ಸ್ ಅಲ್ಲಿ ನಾವು ಕಟ್ತಾ ಇದ್ದೇವೆ. ಇದರ ವಿಶಿಷ್ಟತೆ ಏನೆಂದ್ರೆ, ಎಲ್ಲ ಪ್ರಾಜೆಕ್ಟ್, ಎಲ್ಲ ಅಪಾರ್ಟ್ಮೆಂಟಿಗೂ, ಎಲ್ಲ ಮನೆಗಳಿಗೂ ಸಮುದ್ರ ಚೆಂದಾಗಿ ಕಾಣ್ತದೆ. ಸಮುದ್ರದ ಅಲೆಗಳು ಎಲ್ಲವೂ ನಾವು ನೋಡಬಹುದು. ಈ ಪ್ರಾಜೆಕ್ಟು ಮುಂಬೈಯಲ್ಲಿ ಇರ್ಬೋದು, ದುಬೈಯಲ್ಲಿ ಮರೀನಾ ಇರ್ಬೋದು, ಆ ಎಲ್ಲ ಪ್ರಾಜೆಕ್ಟ್ಗಳಿಗೆ ಏನು ಕಮ್ಮಿ ಇಲ್ಲ ಎಂದು ನಾನು ಹೇಳಲು ಇಚ್ಛೆ ಪಡ್ತೇನೆ. ಮಂಗಳೂರಿನಿಂದ ಯಾವ ಕೋಣೆಗೆ ಹೋಗ್ಬೇಕಾದ್ರೂ ದುಬೈ, USA, UK, Australia ಯಾವ ಊರುಗಳಿಗೆ ಹೋಗ್ಬೇಕಾದ್ರೂ ಏನು ಕಷ್ಟ ಇಲ್ಲ. ಯಾರು ಅಲ್ಲಿ ಸಿಗುವ 25% ಬಾಂಬೆ ಆಗಲಿ, ದುಬೈ ಆಗಲಿ, ಅಲ್ಲಿ ಸಿಗುವ ಕಡಿಮೆ ಕ್ರಯದಲ್ಲಿ ಇಲ್ಲಿ ಅವರಿಗೆ ಪರ್ಚೇಸ್ ಮಾಡಲಿಕ್ಕೆ ಮತ್ತೆ ಅದರ ಎಲ್ಲ ಅಭಿರುಚಿಯನ್ನು ಸವಿಲಿಕ್ಕೋಸ್ಕರ ಈ ಪ್ರಾಜೆಕ್ಟ್ ಒಳ್ಳೆಯದೆಂದು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಮತ್ತೆ ಈ ಪ್ರಾಜೆಕ್ಟ್ ಅಲ್ಲಿ ಎಲ್ಲ 36 ಮಾಳಿಗೆ ಮತ್ತೆ 47 ಫ್ಲೋರ್ ಎರಡು ಪ್ರಾಜೆಕ್ಟ್ ಇದೆ, ರಿಟ್ರೀಟ್ ಮತ್ತೆ ರಿಸಾರ್ಟ್. ಇದರಲ್ಲಿ ಎಲ್ಲ ಅರೌಂಡ್ 85-90 ಎಮ್ಯುನಿಟೀಸ್ಗಳಿವೆ, ಏನು ಕಮ್ಮಿ ಇಲ್ಲ, ಎಲ್ಲ ಎಮ್ಯುನಿಟೀಸ್. ನಮ್ದು ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಜಿಮ್ ಇರ್ಬೋದು, ಜಕೂಸಿ, ಸೋನಾ, ಡಿಸ್ಕೋಟೆಕ್, ಕಾರ್ ಪಾರ್ಕಿಂಗ್, ಎಲ್ಲ ಪಾರ್ಟಿ ಹಾಲು, ರೆಸ್ಟೋರೆಂಟ್, ಮತ್ತೆ ಎಲ್ಲ ಬೀಚಿಗೆ ಯಾರು ಬರ್ತಾರೆ ಅದಕ್ಕೆ ಎಲ್ಲ ಸಾಮಗ್ರಿಗಳಿರುವ ಶಾಪ್ಗಳು ಎಲ್ಲ ಇದರಲ್ಲಿ ಇದೆ. ಇದು ಎಲ್ಲವೂ ಒಂದು ಕಮ್ಮಿಯಲ್ಲಿ 90ರಿಂದ 95 ಎಮ್ಯುನಿಟೀಸ್ಗಳು ಈ ಪ್ರಾಜೆಕ್ಟ್ ಅಲ್ಲಿ ಇದೆ. ನಾನು ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದು, ಮಂಗಳೂರು ಏನು ಕಮ್ಮಿ ಇಲ್ಲ, ಮಂಗಳೂರಲ್ಲಿ ಎಲ್ಲವೂ ಸಿಗ್ತದೆ. ಮಂಗಳೂರು ಬೆಳೆಯಬೇಕು, ಮಂಗಳೂರು ವೃದ್ಧಿ ಆಗ್ಬೇಕು, ಮಂಗಳೂರು ನಮ್ಮ ಒಳ್ಳೆಯ ಊರು, ಇಲ್ಲಿಯಷ್ಟು ಒಳ್ಳೆಯ ಊರು ಯಾವುದೂ ಇಲ್ಲ. ಹಾಗಾಗಿ ನಾನು ಹೇಳುವುದು ಇಷ್ಟೇ ಏನಂದ್ರೆ, ಮಂಗಳೂರಲ್ಲಿ ನಾವು ಮಂಗಳೂರನ್ನು ಒಟ್ಟಿಗೆ ಸೇರಿ ಎಲ್ಲರೂ, ನೀವು ಪತ್ರಿಕಾ ಮಾಧ್ಯಮದವರು ಇರ್ಬೋದು, ದೃಶ್ಯ ಮಾಧ್ಯಮದವರು ಇರ್ಬೋದು, ಎಲ್ಲರೂ ಈ ಮಂಗಳೂರನ್ನು ನೀವು ಬೆಳೆಸಬೇಕು. ನಾವು ಎಲ್ಲರೂ ಕೇಳ್ತಾರೆ, ನೀನು ಯಾಕೆ ಇಷ್ಟು ಪ್ರಾಜೆಕ್ಟ್ ಮಾಡ್ತೀಯ ಎಂದು. ನಮ್ಮ ಉದ್ದೇಶ ಇಷ್ಟೇ, ಜನರಿಗೆ ಸೇವೆ ಕೊಡಬೇಕು, ಜನರಿಗೆ ಒಳ್ಳೆಯ ಪ್ರಾಜೆಕ್ಟ್ ಕೊಡಬೇಕು. ನಮ್ಮ ಮಂಗಳೂರು ಭೂಪಟದಲ್ಲಿ ಮೊದಲನೇದಾಗಿ ಇರಬೇಕು. ಹಾಗಾಗಿ ಮಂಗಳೂರು ಒಳ್ಳೆಯ ನಗರ, ಈ ತರವನ್ನು ನಾವು ಎಲ್ಲರಿಗೂ ಹೇಳಬೇಕು. ಹಾಗೆ ನಾವು ಒಬ್ರು ಹೇಳಿದ್ರೆ ಆಗುದಿಲ್ಲ, ನಾವು ಒಬ್ರು ಪ್ರಾಜೆಕ್ಟ್ ಮಾಡಿದ್ರೆ ಆಗುದಿಲ್ಲ. ನೀವು ಎಲ್ಲರೂ ಪ್ರಾಜೆಕ್ಟ್ ಮಾಡ್ಲಿಕ್ಕೆ ಮತ್ತೆ ಈ ಮಂಗಳೂರಿನ ಬಗ್ಗೆ ನೀವು ಎಲ್ಲ ಈ ಇನ್ಫ್ಲುಯೆನ್ಸ್ನವ್ರು ಇರ್ಬೋದು, ಯಾವ ಪತ್ರಿಕಾ ಮಾಧ್ಯಮದವರು, ಇವರೆಲ್ಲರೂ ಒಳ್ಳೇದಾಗಿ ಬರೀಬೇಕು. ಈ ಮಂಗಳೂರು ನಗರವನ್ನು ನೀವು ಒಳ್ಳೆಯ ನಗರವನ್ನು ಪಬ್ಲಿಸಿಟಿ ಕೊಡ್ಬೇಕು. ಇಲ್ಲಾಂದ್ರೆ ಏನಾಗ್ತದೆ, ಇಲ್ಲಿ ಏನು ಗಲಾಟೆ ಗಲಾಟೆ ಹೇಳ್ತಾರೆ, ಅಂಥದ್ದು ಏನಿಲ್ಲ ಇಲ್ಲಿ. ಹಾಗಾಗಿ ಇದು ಒಳ್ಳೆಯ ಊರು, ಎಲ್ಲರಿಗೊಂದು ಸೇವೆ ಸಿಗ್ಬೇಕು, ಮಂಗಳೂರು ನಗರ ಒಳ್ಳೇದಾಗಬೇಕೆಂದು ನಿಮ್ಮ ದೊಡ್ಡ ಪಾಲಿದೆ. ಹಾಗಾಗಿ ನೀವು ದೊಡ್ಡ ಪಾಲನ್ನು, ಜವಾಬ್ದಾರಿಯನ್ನು ವಹಿಸಿ ನಮ್ಮ ಪ್ರಾಜೆಕ್ಟ್ ಆಗಲಿ, ಬೇರೆಯವರ ಪ್ರಾಜೆಕ್ಟ್ ಆಗಲಿ, ಮಂಗಳೂರು ನಗರದ ಬಗ್ಗೆ ಆಗಲಿ ನೀವು ಒಳ್ಳೇದಾಗಿ ಬರೀಬೇಕೆಂದು ನನ್ನದೊಂದು ಕಳಕಳಿಯ ನಿಮ್ಮ ಹತ್ರ ವಿನಂತಿ. ನೀವು ಬರೆದ್ರಿಂದ ಇಷ್ಟು ಡೆವಲಪ್ ಆಗಿದೆ, ಮುಂದೆಯೂ ಡೆವಲಪ್ ಆಗ್ತದೆ. ಹಾಗಾಗಿ ಮಗದೊಮ್ಮೆ ನಾನು ಹೇಳ್ತೇನೆ, ಇದು ಒಳ್ಳೆಯ ಪ್ರಾಜೆಕ್ಟ್, ಜನರಿಗೆ ಒಳ್ಳೆಯದಾಗಿ ಒಂದು ನ್ಯೂಸ್ ಅನ್ನು ನೀವು ಕೊಡಬೇಕು. ನಾವು ತುಂಬಾ ಪ್ರಾಜೆಕ್ಟ್ ಅನ್ನು ಮಾಡಿದ್ದೇವೆ, ಎಲ್ಲ ಪ್ರಾಜೆಕ್ಟ್ ಒಳ್ಳೆಯ ಟೈಮಲ್ಲಿ, ತಾತ್ಕಾಲ ಟೈಮಲ್ಲಿ ಕಂಪ್ಲೀಟ್ ಆಗಿದೆ. ಇನ್ನೂ ನಾವು ತುಂಬಾ ಪ್ರಾಜೆಕ್ಟ್ ಅನ್ನು ಮಾಡಲಿಕ್ಕೆ ಇದ್ದೇವೆ. ಹಾಗಾಗಿ ಮುಂದಿನ ತಿಂಗಳಲ್ಲಿ ನಾವೊಂದು ನಾಲ್ಕೈದು ಪ್ರಾಜೆಕ್ಟ್ಗಳನ್ನು ಲಾಂಚ್ ಮಾಡ್ತಾ ಇದ್ದೇವೆ. ಅತ್ತವರಾಗ್ಲಿ, ಎಯ್ಯಾಡಿ ಆಗಲಿ, ಅಳಪೆ ಆಗಲಿ, ಪಡೀಲಾಗ್ಲಿ, ಹಾಗೆ ನಾಲ್ಕೈದು ಪ್ರಾಜೆಕ್ಟ್ ನಮ್ಮ ಮುಂದಿನ ಹೆಜ್ಜೆ ಉಂಟು. ಮುಂದಿನ ಮಂತ್ ಅಲ್ಲಿ ನಾವು ಲಾಂಚ್ ಮಾಡ್ತೇವೆ. ನಮ್ಮ ಉದ್ದೇಶ ಇಷ್ಟೇ, ಜನರಿಗೆ ಒಂದು ಸೇವೆ ಕೊಡಬೇಕು, ಜನರಿಗೆ ಒಂದು ಒಳ್ಳೇದಾಗಬೇಕು, ಎಲ್ಲರಿಗೂ ಸೂರು ಸಿಕ್ಕಬೇಕು. ಎಲ್ಲರಿಗೊಂದು ಸೂರು ಸಿಕ್ಕಿದ್ರೆ ಅವರಿಗೆ ಸಮಾಧಾನ ಆಗ್ತದೆ. ಹಾಗಾಗಿ ಒಳ್ಳೆ ಸೂರು ಸಿಕ್ಕಬೇಕು, ಒಳ್ಳೆಯ ಮನೆಯನ್ನು ಕೊಡ್ತೇವೆ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಾವು ಬ್ಯಾಂಗ್ಳೂರು, ಮುಂಬೈ ಮತ್ತೆ ಗೋವಾದಲ್ಲಿ ಪ್ರಾಜೆಕ್ಟ್ ಮಾಡಲಿಕ್ಕೆ ಆಲ್ರೆಡಿ ಹೆಜ್ಜೆಯನ್ನು ಇಟ್ಟಿದ್ದೇವೆ. ಅದರಿಂದ ತುಂಬಾ ಜನರಿಗೆ ಇದರ ಸೇವೆಯನ್ನು ಕೊಡಬೇಕೆಂದು ಯೋಚನೆ ಮಾಡಿದ್ದೇವೆ. ತುಂಬಾ ಪ್ರಾಜೆಕ್ಟ್ಗಳನ್ನು ಮಾಡ್ತೇವೆ ಎಂದು ಹೇಳುತ್ತಾ, ನೀವೆಲ್ಲ ನಮಗೆ ಸಹಕರಿಸಿದ್ದಕ್ಕೆ, ನಮ್ಮನ್ನು ಬೆಳೆಸಿದ್ದಕ್ಕೆ, ನಮ್ಮನ್ನು ಸಪೋರ್ಟ್ ಮಾಡಿದ್ದಕ್ಕೋಸ್ಕರ ನಾವು ನಿಮ್ಗೆ ಎಲ್ಲರಿಗೂ ಶುಭವನ್ನು ಕೋರುತ್ತೇನೆ ಅನ್ನೋ ಧನ್ಯವಾದಗಳನ್ನು ಹೇಳ್ತೇನೆ.
ಹೆಚ್ಚಿನ ಮಾಹಿತಿಗಾಗಿ ಮಂಗಳೂರಿನ ಬಿಜೈ ಮುಖ್ಯ ರಸ್ತೆಯ ರೋಹನ್ ಸಿಟಿಯ ರೋಹನ್ ಕಾರ್ಪೊರೇಷನ್ನ ಕಚೇರಿಯನ್ನು ಸಂಪರ್ಕಿಸಬಹುದು.